ವ್ಯಾಪಾರ ನಿಮ್ದು, ಪ್ರಚಾರ ನಮ್ದು. ನಮ್ಮ ನವಭಾರತ್ ಡಿಜಿಟಲ್ ಮೀಡಿಯಾದಲ್ಲಿ ನಿಮ್ಮ ಯಾವುದೇ ಜಾಹೀರಾತು ನೀಡಲು ಸಂಪರ್ಕಿಸಿ 7676600755. anganwadi ಕೇಂದ್ರಕ್ಕೆ ಗ್ರಾಮಸ್ಥರು ಮುತ್ತಿಗೆ, ಅಂಗನವಾಡಿ ಕಾರ್ಯಕರ್ತರು ಬೀದಿ ಪಾಲು.
ಅವರೇ ಬರ್ಲಿ, ಹೆಂಗ್ ಮಾಡಿದ್ದಾರೆ ಅಂತ ಅವರೇ ಬರ್ಲಿ, ಆಫೀಸರೇ ಬರ್ಲಿ, ಡಿಡಿ ಬರ್ಲಿ, ಆಫೀಸರೇ ಬರ್ಲಿ.
ನಮ್ಮೂರ್ ಸಮಸ್ಯೆ ಇದು, ನಿಮ್ಮ ಆಫೀಸ್ ಸಮಸ್ಯೆ ಅಲ್ಲ ಇದು, ನಮ್ಮೂರ್ ಸಮಸ್ಯೆ ಇದು. ಇಲ್ಲಿ ಸ್ಕೂಲ್ ನಮ್ಗೋಸ್ಕರ ಇರೋದು, ನಿಮ್ಗೋಸ್ಕರ ಎಲ್ಲ ಇರೋದು, ನಮ್ಗೋಸ್ಕರ ಇರೋದು ಮೇಡಮ್ ಸ್ಕೂಲ್ ಇದು.
ಏನಂತ ನಮ್ಮೂರವ್ರಿಗೆ ಗೊತ್ತಿಲ್ಲ, ಹೇಳಂಗಿಲ್ವಂತೆ. ಅಲ್ಲ, ಹೇಳಂಗಿಲ್ವಂತೆ ನಮ್ಮೂರವ್ರಿಗೆ, ಗಮನಕ್ಕೆ ತರಂಗಿಲ್ವಂತೆ.
ನೀವು ಅವಾಗ್ಲೇ ಹೇಳ್ತಲ್ಲ ಹೇಳಂಗಿಲ್ಲ ಅಂತ.
ನಾನು ಮಾತಾಡ್ತಾ ಇಲ್ಲ ಸರ್, ಇವಾಗ ನೀವು ಮಾತಾಡಿ ಹೋಗಿ ಅಂದ್ರೆ ಹೋಗ್ತಾ ಇದ್ದೀನಿ.
ನೀವ್ ಏನ್ ಹೇಳ್ತೀವಿ ಆವಾಗ್ಲೇ ಹೇಳಂಗಿಲ್ಲ ಅಲ್ಲ ಅಂತಲ್ಲ, ಅಷ್ಟು ಹೇಳ್ಬೇಕು ಮೇಡಮ್.
ನಿಮ್ ಮುಂದೆ
ನೂತನ ಅಂಗನವಾಡಿ ಕೇಂದ್ರಕ್ಕೆ ಸ್ಥಳೀಯ ಮಹಿಳೆಯನ್ನ ಅಂಗನವಾಡಿ ಕಾರ್ಯಕರ್ತೆಯನ್ನಾಗಿ ನೇಮಕ ಮಾಡುವಂತೆ ಆಗ್ರಹಿಸಿ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಮುತ್ತಿಗೆ ಹಾಕಿದ ಪರಿಣಾಮ ಅಂಗನವಾಡಿ ಕಾರ್ಯಕರ್ತರು ಬೀದಿ ಪಾಲಾದ ಘಟನೆ ಸುಂದರಪಾಳ್ಯದಲ್ಲಿ ನಡೆದಿದೆ. ಸುಂದರಪಾಳ್ಯದಲ್ಲಿ ಈಗಾಗಲೇ 2 ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದು, ಮೂರನೇ ನೂತನ ಕೇಂದ್ರ ಪ್ರಾರಂಭಿಸಲು ಆದೇಶ ಬಂದಿದೆ. ಈ ನೂತನ ಕೇಂದ್ರಕ್ಕೆ ಸ್ಥಳೀಯ ಮಹಿಳೆಯನ್ನು ಅಂಗನವಾಡಿ ಕಾರ್ಯಕರ್ತೆಯನ್ನಾಗಿ ನೇಮಿಸಬೇಕೆಂದು ಕಳೆದ 8 ತಿಂಗಳಿಂದ ಗ್ರಾಮಸ್ಥರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮತ್ತು ಶಾಸಕರಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ. ಆದರೆ ಈಗ ಏಕಾಏಕಿ ನೂತನ ಕೇಂದ್ರಕ್ಕೆ ದೂರದ ಮಹಿಳೆಯೊಬ್ಬರನ್ನ ಅಂಗನವಾಡಿ ಕಾರ್ಯಕರ್ತೆಯನ್ನಾಗಿ ವರ್ಗಾಯಿಸಿದ್ದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಇಂದು ಎರಡನೇ ಅಂಗನವಾಡಿ ಕೇಂದ್ರದಲ್ಲಿ ಇಲಾಖೆಯ ಮೇಲ್ವಿಚಾರಕರ ನೇತೃತ್ವದಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತರ ಆಡಿಟ್ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಮುತ್ತಿಗೆ ಹಾಕಿ ಸ್ಥಳೀಯರನ್ನ ಅಂಗನವಾಡಿ ಕಾರ್ಯಕರ್ತರನ್ನಾಗಿ ನೇಮಿಸುವವರೆಗೂ ಯಾವುದೇ ಅಂಗನವಾಡಿ ಕೇಂದ್ರವು ಕಾರ್ಯನಿರ್ವಹಿಸಬಾರದೆಂದು ಗ್ರಾಮಸ್ಥರು ತಾಕೀತು ಮಾಡಿದ್ದಾರೆ. ಇದರಿಂದ ಅಂಗನವಾಡಿ ಕಾರ್ಯಕರ್ತರು ಅಂಗನವಾಡಿ ಕೇಂದ್ರದಿಂದ ಹೊರಬಂದು ರಸ್ತೆಯ ಸಮೀಪವೇ ಆಡಿಟ್ ಸಭೆಯನ್ನ ಮುಂದುವರೆಸಿದ್ದಾರೆ. ಇನ್ನು ಅಧಿಕಾರಿಗಳು ಮತ್ತು ಗ್ರಾಮಸ್ಥರ ತಿಕ್ಕಾಟದ ನಡುವೆ ಗರ್ಭಿಣಿಯರು, ಬಾಣಂತಿ ಮತ್ತು ಮಕ್ಕಳು ಯಾವ ಕೇಂದ್ರದಲ್ಲಿ ಇಲಾಖೆಯಿಂದ ತಮಗೆ ದೊರೆಯಬೇಕಾದ ಪಡಿತರ ಸೇರಿದಂತೆ ಇತರ ಸೌಲಭ್ಯಗಳನ್ನ ಪಡೆಯಬೇಕು ಎಂಬ ಗೊಂದಲದಲ್ಲಿದ್ದಾರೆ. ಈ ವೇಳೆ ಮಾತನಾಡಿದ ಗ್ರಾಮಸ್ಥರು, sundrapalya ಗ್ರಾಮದಲ್ಲಿ ನೂರಾರು ವಿದ್ಯಾವಂತ ಮಹಿಳೆಯರಿದ್ದು ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಒದಗಿಸುವ ನಿಟ್ಟಿನಲ್ಲಿ ನಾವು ಶಾಸಕರು ಮತ್ತು ಸಿಡಿಪಿಒಗೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಈಗ ಬೇರೆಯವರಿಗೆ ಅವಕಾಶ ನೀಡಿದ್ದು ಇದನ್ನ ಮೇಲ್ವಿಚಾರಕರಲ್ಲಿ ಪ್ರಶ್ನಿಸಿದ್ದಾಗ ಅವರು ಉಡಾಫೆ ಉತ್ತರವನ್ನ ನೀಡಿದ್ದಾರೆ. ಇದರಿಂದ ಆಕ್ರೋಶಗೊಂಡು ನಾವು ಅಂಗನವಾಡಿ ಕೇಂದ್ರಕ್ಕೆ ಮುತ್ತಿಗೆ ಹಾಕಿದ್ದು, ನಮ್ಮ ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ ನಾವು ಯಾವುದೇ ಅಂಗನವಾಡಿ ಕೇಂದ್ರವನ್ನ ತೆರೆಯಲು ಬಿಡುವುದಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
3000 మనుషులు ఉంటారు. మా గమనానికి తేలేదు. అంగన్వాడీ మూడో అంగన్వాడీ యాడ ఓపెన్ అయింది అని కూడా తెలియదు. ఓపెన్ అయింది ఎట్లా చేసి, ಯಾವ ఆదేశం పైన చేసి? ఈత సుమారు ఈత ఈ ఊర్లో ఉండే కోడాండ్లు ఉన్నారు, ఆడబిడ్డలు ఉన్నారు, ఎంతో విధివేలు ఉండారు పాపం, పని పాట లేకుండా చదువుకొని గ్రాడ్యుయేట్లు ఉండారు. ఇంతంతా వండుకొని మాకు గమనానికి తెలియకుండా లోపల లోపలే అంగన్వాడీ సెంటర్ ఓపెన్ అయిపోయింది అని చెప్పేసి మాధ్యమ ముఖాంతర కూడా ప్రకటన లేదు, ఒక నోటీస్ బోర్డు చేయలేదు. ಯಾವ ತರ చేసి, ಯಾವ బేసిక్ పని చేసి వీళ్ళు, ಯಾವ ಆದೇಶದ ಮೇಲೆ మరి ನಮ್ಗೆ ಗೊತ್ತಿಲ್ಲ.
ಹೇಳ್ದೆ ನಾವು ಪಂಚಾಯತ್ ಹತ್ರ
ಇವ್ರನ್ನ ನಾನು ಆಲ್ರೆಡಿ ಮನವಿ ಕೊಟ್ಟಿದ್ದೀನಿ, ಎಲ್ಲ ಮಾಧ್ಯಮ ಪತ್ರಿಕೆಗಳಿಗೂ ಕೊಟ್ಟಿದ್ದೀನಿ ಸರ್, ಇದನ್ನ ರದ್ದುಪಡಿಸಿ ಅಂತ.
ಗೊತ್ತಿರ್ತದೆ ಎಲ್ಲ, ವಿಜಯವಾಣಿ ನನ್ನ ಹತ್ರ ಇದೆ, 11ನೇ ತಿಂಗಳಲ್ಲೇನೋ ಕೊಟ್ಟಿರೋದು. ಅದನ್ನ ನಾನು ಮತ್ತೆ CDPOಗೆ ಫೋನ್ ಮಾಡಿ ರಿಪ್ಲೈ ಕೇಳಿದ್ರೆ, ನಾವು ಕಳಿಸಿದ್ವಪ್ಪ DDಗೆ, ಅವ್ರು ಇನ್ನೂ ರಿಪ್ಲೈ ಕಳಿಸಿಲ್ಲ ನನಗೆ ಅಂತ ಹೇಳ್ತಾರೆ. ಎಷ್ಟು ಸತಿ ಅಂತ ಹೇಳೋ, ಅಲ್ಲಿ ಸೆಂಟರ್ ಓಪನ್ ಮಾಡಿದ್ರು ಆ ಪೊಲೀಸ್ ಸ್ಟೇಷನ್ ರೂಮಲ್ಲಿ, ಅಲ್ಲಿ ಮತ್ತೆ ಕ್ಲೋಸ್ ಮಾಡಿಸಿದ್ವಿ. ಸುಮಾರು ಸತಿ ಇದು ಗಲಾಟೆಗಳಾಗ್ತಾನೆ ಇದ್ದಾವೆ. ಯಾರು ಇದ್ರ ಬಗ್ಗೆ ನಮ್ಮ ಶಾಸಕರ ಗಮನಕ್ಕೂ ಕೆಲವು ಮುಖಂಡರ ಮುಖಾಂತರ ಶಾಸಕರ ಗಮನಕ್ಕೂ ತಂದಿದ್ದೀವಿ. ಮಾಧ್ಯಮಗಳಿಗೆ ಬಂದ್ರೆ ಆಟೋಮೆಟಿಕ್ ಆಗಿ ಶಾಸಕರಿಗೆ ಗೊತ್ತಾಗುತ್ತೆ. ನಮ್ಮ ಶಾಸಕರು ಯಾಕೆ ಈ ತರ ನಮ್ಮ Sundarapalya ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಏನ್ ರಾಜಕೀಯ ನಡೀತಾ ಇದೆ ಇಲ್ಲಿ ಸುಂದರಪಾಳ್ಯದಲ್ಲಿ? ಅದಕ್ಕೆ ನಮ್ಗೆ ತುಂಬಾ ಬೇಜಾರಾಗಿದೆ.
ಇಲ್ಲಿ ಬಂದು ಕೇಳಿದ್ರೆ
ಸಲ್ಲಿಸಿದೆ, ಅವತ್ತು ಅವ್ರು ಇಲ್ಲಿಲ್ಲ. ಆಮೇಲೆ ಮಾಧ್ಯಮದ ಮುಖಾಂತರ ಕೂಡ ತಿಳಿಸಿದ್ದೀನಿ. ನಾನು CDPO ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದೆ, ಸರ್ ಏನು ಸರ್ ನಮ್ಮ ಅರ್ಜಿಗೆ ರಿಪ್ಲೈನೇ ಇಲ್ಲ ಅಂತ ಹೇಳಿದ್ದಕ್ಕೆ, ಅಪ್ಪ ನಾನು DD ಕಳಿಸಿದ್ದೀನಿ, ಅವ್ರು ನನಗೆ ಇನ್ನೂ ಏನು ಆದೇಶ ಅಂತ ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ. ಬೇಕಾದ್ರೆ ಅರ್ಜಿ ಇರೋದು, ಮಾಧ್ಯಮಗಳು ಬಂದಿರೋದು ನಾನು ಕೊಡ್ತೀನಿ. ಆ ಅಮ್ಮನಿಗೆ ಇವಾಗ ಅದು ಮಿನಿಸ್ಟರ್ ಬೇರೆ ಆಗಿದ್ದಾರೆ. ನಾನು ನಮ್ಮ ಊರವ್ರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ, ಇದನ್ನು ರದ್ದುಗೊಳಿಸಬೇಕು, ಸುಂದರಪಾಳ್ಯದಲ್ಲಿರೋರ್ನೇ ಆಯ್ಕೆ ಮಾಡಬೇಕು ಅಂತ ಮಾಧ್ಯಮಗಳ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ.
ಸರ್, ಇವಾಗ ಕಾರಣ ಅಂತೆ ಇವಾಗ ನಾವು 8 ತಿಂಗಳಿಂದ ಹೇಳ್ತಾನೆ ಇದೀವಿ. 8 ತಿಂಗಳಿಂದ ಹೇಳ್ತಾ ಇರೋದು, ಬಂದಿದ್ದಾವಾಗೆಲ್ಲ ಹೇಳ್ತಾನೆ ಇರ್ತೀವಿ. ಅವ್ರು ಬಂದೇ ಇಲ್ಲ, ಮತ್ತೆ ನಮ್ಗೆ ಗೊತ್ತೇ ಇಲ್ಲ, ನಾವು ಊರಿನಲ್ಲಿ ಇಲ್ಲ. ಅವಾಗ ಬಂದು ಓಪನ್ ಮಾಡಿದ್ದಾರೆ ಅವರು. ಅದು ಮತ್ತೆ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಓಪನ್ ಆಗಿಲ್ಲ, ಅಲ್ಲಿ ಕೊಟ್ಟಿಲ್ಲ. ನಾವು ಊರಿನಲ್ಲಿ ಯಾರನ್ನ ಅವ್ರು ಮಾಡಿ, ಯಾಕೆ ಅಷ್ಟನ್ನ ಆಗಲಿ ಅವ್ರಿಗೆ ಮಾಡಬೇಕು, ನಮ್ಮ ಊರವ್ರಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಷ್ಟೇ. ಅವ್ರು ಬೇರೆಯವ್ರಿಗೆ ಜಾಬ್ ಮಾಡ್ತಾ ಇದಾರೆ. ಅವ್ರು ಇವಾಗಿನಿಂದ ಒಂದು 7 ಸತಿ ಏನೋ ಟ್ರಾನ್ಸ್ಫರ್ ಆಗಿದ್ದಾರೆ ಅವರು. ಅಂತ ಅವ್ರಿಗೆ ಕೊಡ್ತಾ ಇದಾರೆ ಅವಕಾಶ. ಅವ್ರು ಹೇಳಿದಂಗೆ ಮಾಡ್ಕೋಬೇಕಂತ ಅವ್ರು ಮೇಡಮ್ ಅವ್ರು ಹೇಳ್ತಾರೆ. ಅವ್ರು ಹೆಂಗ್ ಹೇಳ್ತಾ ಹಂಗ್ ಮಾಡ್ಕೋಬೇಕಂತೆ. 3 ಕಿಲೋಮೀಟರ್ನಲ್ಲಿ ಅವ್ರು ನಾವು ಯಾರು ಬೇಕಂತ ಅವ್ರು ಮಾಡ್ಕೊಂತಾರಂತೆ ಅವರು.
ಎಲ್ಲರ ಮೇಲೆ ಬೈತಾ ಇದ್ದಾರೆ ಅವರು.
ಅದಕ್ಕೆ ಹೇಳ್ದೆ.
ಮೀಟಿಂಗ್ ನಡೀತಾ ಇದೆ ಅಂತ ಯಾರು ಹೇಳಿದ್ದು ಇವ್ರಿಗೆ ಅಂತ ಅವ್ರಿಗೆ.
ಪಾಳ್ಯ ಪಂಚಾಯತಿಯಲ್ಲಿ, ಅದರಲ್ಲೂ ಸುಂದರಪಾಳ್ಯದಲ್ಲಿ ಮೂರನೇ ಅಂಗನವಾಡಿಯನ್ನು ಪ್ರಾರಂಭ ಮಾಡುವ ವಿಷಯದಲ್ಲಿ ಸುಮಾರು 8 ತಿಂಗಳುಗಳಿಂದ ಅನೇಕ ಗೊಂದಲಗಳು. ಸರಿಯಾಗಿ ಅದರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ, ಯಾರಿಗೂ ಕೂಡ ವಿಷಯ ತಿಳಿಸ್ತಾ ಇಲ್ಲ. ಯಾರೋ ಒಬ್ರು ಬಂದು ರೂಮ್ ಬೇಕು ಅಂತಾರೆ, ಮತ್ತೊಬ್ರು ರೂಮ್ ಬಂದು ಯಾವುದೋ ಶಾಲೆ ಕೊಠಡಿಯಲ್ಲಿ ಅದನ್ನು ಪ್ರಾರಂಭ ಮಾಡ್ತಾರೆ, ಇನ್ನೊಬ್ರು ಯಾರೋ ಹೋಗಿ ಅದನ್ನ ಅಬ್ಜೆಕ್ಷನ್ ಮಾಡಿ ಬೀಗ ಹಾಕಿಸ್ತಾರೆ. ಇದು ಈ ರೀತಿ ಆಗಿರೋದ್ರಿಂದ ಗರ್ಭಿಣಿ ಹೆಂಗಸರಿಗೆ ಮತ್ತೆ ಮಕ್ಕಳಿಗೆ ವಿಪರೀತ ತೊಂದರೆ ಆಗ್ತಾ ಇದೆ. ಯಾವ ಸೆಂಟ್ರಲ್ಲಿ ತಾವು ಹೋಗಿ ಅಲ್ಲಿ ಸಿಗತಕ್ಕಂಥ ಪದಾರ್ಥಗಳನ್ನ ತಗೋಬೇಕು, ಏನ್ ಮಾಡಬೇಕು, ಯಾವುದೂ ಕೂಡ ಸರಿಯಾದ ಮಾಹಿತಿ ಇಲ್ಲ. ಯಾರನ್ನು ಕೇಳಿದ್ರು ಕೂಡ ಮಾಹಿತಿ ಬಗ್ಗೆ ಕೊರತೆ. ಜೊತೆಗೆ ಇಲ್ಲಿ ಪ್ರಾರಂಭವಾಗಿರುವಂತಹ ಮೂರನೇ ಅಂಗನವಾಡಿಯ ಒಂದು ಆಯ್ಕೆ ವಿಷಯದಲ್ಲಿ ಪೂರ್ತಿ ಅವೈಜ್ಞಾನಿಕವಾದದ್ದು, ಯಾವುದೇ ರೀತಿಯಾದಂತಹ ವೈಜ್ಞಾನಿಕವಾದಂತಹ ಮಾಹಿತಿ ಇಲ್ಲ. ಜೊತೆಗೆ ಯಾವುದು ಯಾವ ಮಾನದಂಡದ ಮೇಲೆ ಆಯ್ಕೆ ಮಾಡಿದ್ದಾರೆ, ಅವ್ರಿಗೆ ಯಾವ ಮಾನದಂಡದಲ್ಲಿ ಅಂಗನವಾಡಿಯನ್ನು ಪ್ರಾರಂಭ ಮಾಡಿದ್ದಾರೆ, ಯಾವುದೂ ಕೂಡ ಮಾಹಿತಿ ಇಲ್ಲ, ಎಲ್ಲೂ ಕೂಡ ನೋಟಿಫಿಕೇಶನ್ ಜಾರಿ ಮಾಡಿಲ್ಲ. ಈಗಾಗಲೇ ಇಡೀ ತಾಲೂಕಲ್ಲಿ ಖಾಲಿ ಇರುವಂತಹ ಎಲ್ಲ ಅಂಗನವಾಡಿಗಳಿಗೂ ಕೂಡ ನೋಟಿಫಿಕೇಶನ್ ಜಾರಿ ಮಾಡಿ ಅದಕ್ಕೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. 19ನೇ ತಾರೀಕು, ಬಹುಶಃ 19ನೇ ತಾರೀಕು ಕೊನೆ ದಿನಾಂಕ ಅಂತ ಗೊತ್ತಿದೆ. ಆದ್ರೆ ಸುಂದರಪಾಳ್ಯದಲ್ಲಿ ಆಗ್ತಾ ಇರುವಂತಹ ಅಂಗನವಾಡಿಗೆ ಯಾವುದೇ ನೋಟಿಫಿಕೇಶನ್ ಜಾರಿ ಮಾಡಿಲ್ಲ. ಇದಕ್ಕೆ ಕಾರಣ ಏನು? ಇದನ್ನು ಕೇಳಿದಾಗ ಯಾರೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಇವಾಗ ಈಗಾಗಲೇ ಮೇಡಮ್ ಅವರು ಇಲ್ಲಿ ಬಂದಿದ್ದಂತ ಮೇಡಮ್ ಅವ್ರನ್ನ ಕೇಳಿದಾಗಲೂ ಕೂಡ ಅವರು ನಿಮಗೆ ಮಾಹಿತಿ ಬೇಕಾದ್ರೆ ನಮ್ಮ ಕಚೇರಿಗೆ ಬಂದು ತಗೊಂಡು ಹೋಗ್ಬೇಕು, ನಾವು ಮಾಹಿತಿ ತಗೊಂಡು ಓಡಾಡಲ್ಲ ಎಲ್ಲೂ ಕೂಡ, ಹಾಗಾಗಿ ನಾವು ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಇದನ್ನ ಪರಿಹಾರ ಮಾಡಿ ಊರವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ಗರ್ಭಿಣಿ ಸ್ತ್ರೀಯರು ಮತ್ತೆ ಮಕ್ಕಳು ಈ ಅಂಗನವಾಡಿಯ ಕೊರತೆಯಿಂದ ಅವರು ನಷ್ಟ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕಚೇರಿಗೆ ಮತ್ತೆ ಡಿಪಾರ್ಟ್ಮೆಂಟು ಮತ್ತೆ MLA madam ಅವ್ರಿಗೂ ಕೂಡ ನಾವು ಊರಿನ ಗ್ರಾಮಸ್ಥರಾದವರು ಆಗ್ರಹ ಮಾಡ್ತಾ ಇದ್ದೀವಿ.
ದೊಡ್ಡ ದೊಡ್ಡ ಮೀಟಿಂಗ್ ಬರ್ತಾರೆ, ಆಯ್ತಪ್ಪ ನಾನು ಮಾತಾಡ್ತೀನಿ, ನಾನು ಕ್ಯಾನ್ಸಲ್ ಮಾಡ್ತೀನಿ ಅಂತಾರೆ. ಯಾವಾಗ ಕ್ಯಾನ್ಸಲ್ ಮಾಡೋದು ಇವರು? 19ನೇ ತಾರೀಕು ಲಾಸ್ಟ್ ಡೇಟು ಏನೋ ಅರ್ಜಿಗಳ ಇದು ಹಾಕಕ್ಕೆ.
ನೀಟಿಗೆ పెట్టుకోండి పర్వాలేదు.
ನಮ್ದು ಯಾವ್ದು ಇದ್ರಲ್ಲೂ ಇಲ್ಲ, ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಳಗಡೆ CDPO ಸಾಹೇಬ್ರು ಏನ್ ಮಾಡಿದ್ದಾರೆ? ಇಲ್ಲ ಅವ್ರ ಹತ್ರ ಏನಾದ್ರು ಹಣದ ಆಸೆಗೋಸ್ಕರ ಈ ತರ ಮಾಡ್ತಾ ಇದ್ದಾರಾ? ಯಾವ ಇಲ್ಲ ದೊಡ್ಡ ದೊಡ್ಡ ನಾಯಕರ ಏನಾದ್ರು ಇದ್ರಿಂದ ಇದಾರ? ಅರ್ಥ ಆಗ್ತಾ ಇಲ್ಲ. ನಮ್ಮ ಶಾಸಕರ ಮೇಲೆ ತುಂಬಾ ನಮ್ಮ ಏ ಬಂದ್ರಪ್ಪ ಇಲ್ಲಿ.